ಸದೃಢ ರಾಷ್ಟ್ರ ನಿರ್ಮಾಣ ಹಾಗೂ ಸದೃಢ ಸಮಾಜ ನಿರ್ಮಾಣಕ್ಕೆ ಶಿಕ್ಷಣದಿಂದ ಮಾತ್ರ ಸಾಧ್ಯ: ಷಡಕ್ಷರಿ ಶ್ರೀಗಳು. ಯಾವುದೇ ಒಂದು ರಾಷ್ಟ್ರವು ಸದೃಢ ರಾಷ್ಟ್ರವಾಗಬೇಕಾದರೆ ಹಾಗೂ ಒಂದು ಸಮುದಾಯವು ಸಮಾಜದ ಮುನ್ನೆಲೆಗೆ ಬರಬೇಕಾದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಈಗಿನ ಯುವ ಪೀಳಿಗೆಯು ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಬೇಕು ಅಂತ ಷಡಕ್ಷರಿ ಮಹಾಸ್ವಾಮೀಜಿಗಳು ತಿಳಿಸಿದರು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ವ್ಯಾಪ್ತಿಯ ಮೇಳೆಕಲ್ಲಹಳ್ಳಿ ಗ್ರಾಮದಲ್ಲಿ ಚಿಕ್ಕಪುರದಮ್ಮ ದೇವಿಯವರ ನೂತನ ದೇವಸ್ಥಾನದ ಕಳಸ ಮತ್ತು ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವವನ್ನು ನೆರವೇರಿಸಿ ಅವರು ಮಾತನಾಡಿದರು. ದೇವಾಲಯಗಳನ್ನು ಮನುಷ್ಯನ ಮನಸಂತೃಪ್ತಿಗಾಗಿ ನಿರ್ಮಿಸಬೇಕೇ ಹೊರತು ಆಡಂಬರಕ್ಕಾಗಲ್ಲ. ಯಾವುದೇ ಒಂದು ಸಮಾಜವು ಸದೃಢ ಸಮಾಜವಾಗುವುದಕ್ಕೆ ಅದಕ್ಕೆ ಮುಖ್ಯ ಕಾರಣ ಶಿಕ್ಷಣದಿಂದ ಮಾತ್ರ ಸಾಧ್ಯ. ನಮ್ಮ ಸಮಾಜವೂ ಸಹ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಿ ಪ್ರಜ್ಞಾವಂತರಾಗಬೇಕು ಅಂತ ತಿಳಿಸಿದರು. ಪ್ರಾಂಶುಪಾಲ ಶಿವನಂಜಯ್ಯ ಅವರು ಕೂಡ ಮಾತನಾಡಿದರು. ಒಂದು ಕಾಲದಲ್ಲಿ ದೇವಾಲಯಕ್ಕೆ ಪ್ರವೇಶವಿಲ್ಲದೆ ತಾವಾಗಿಯೇ ತಮ್ಮ ಇಷ್ಟ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿ ತಮ್ಮದೇ ಆಚಾರ ವಿಚಾರಗಳಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ತಾ ಇದ್ದರು. ಅದೇ ರೀತಿಯಾಗಿ ಉಳ್ಳವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಪ್ರಾಬಲ್ಯ ಹೊಂದ್ತಾ ಇದ್ದು, ನಮ್ಮ ತಳ ಸಮುದಾಯಗಳು ಕೂಡ ವಿಚಾರವಂತರು, ಶಿಕ್ಷಣವಂತರಾಗಬೇಕಾಗಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಬಸವರಾಜ್, ಚೆನ್ನಿಗಪ್ಪ ಕೊಪ್ಪ, ದೇವರಾಜ್, ಯತೀಶ್, ದಿವಾಕರಯ್ಯ, ದಲಿತ ಮುಖಂಡರಾದ ಕಡಬ ಶಂಕರ್, ನಟರಾಜು, ಈಶ್ವರಯ್ಯ, ಮಹೇಶ್, ಅಂಜಿನಪ್ಪ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಶ್ರೀಕಾಂತ್, Rashtra Kranti News, ಗುಬ್ಬಿ.
ಈ ಒಂದು ಜ್ಯೋತಿಯನ್ನ ಬೆಳಗಿಸುವುದರೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಓಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಸಮೀಕ್ಷೆಯನ್ನು ಸರ್ಕಾರ ಮಾಡುತ್ತೆ. ಆ ಮೇ 5ರಿಂದ ಆರಂಭವಾಗುವಂಥ ಸಮೀಕ್ಷೆಯಲ್ಲಿ ನೀವೆಲ್ಲರೂ ಮಾದಿಗ ಅಂತ ಬರೆಸ್ಬೇಕು. ಯಾಕೆಂದರೆ ಮಾದಿಗ ಸ್ವಾಮೀಜಿಯಾಗಿ ನಾನು ಈ ಅಭಿಯಾನವನ್ನು ಇದುವರೆಗೂ ಮಾಡ್ತಲೇ ಬಂದಿದ್ದೇನೆ. ಮೇ 25ರವರೆಗೂ ಇದೇ ಕೆಲಸ ನಾನು ಮಾಡ್ತೇನೆ. ಇದು ದೇವರು, ಧರ್ಮ ಎಲ್ಲ ಇರಬೇಕು. ಈಗ ಬದುಕಿನ ಭದ್ರತೆಗೆ ಮಾದಿಗ ಅಂತ ಹೇಳ್ಕೋಬೇಕು. ಮೊದಲೆಲ್ಲ ಮಾದಿಗ ಅಂತ ಹೇಳ್ಕೊಳ್ಳಿಕ್ಕೆ ಒಂಥರ ನಾಚ್ತಿದ್ವಿ, ಈಗ ನಾಚಂಗಿಲ್ಲ. ಮಾದಿಗ ಅಂತ ಈ ಊರಿನ ಯುವ ಜನರು ಬರೆಸ್ಬೇಕು ನೀವೆಲ್ಲ, ಗೊತ್ತಾಯ್ತಲ್ಲ? ಹಟ್ಟಿನಲ್ಲಿ ಬರ್ತಾರೆ ಆಫೀಸರ್. ಜವಾಬ್ದಾರಿ, ಈ ಸಮಾಜದ ಜವಾಬ್ದಾರಿ ಅಂದರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಮುಂದೆ ಬರುವಂಥ ಕೆಲಸವನ್ನು ಮಾಡಬೇಕು. ಇಡೀ ಎಲ್ಲ ಸಮಾಜಗಳು ಇಷ್ಟೂ ಕ್ಷೇತ್ರಗಳಲ್ಲಿ ಮುಂದುವರಿತಾ ಇದೆ.
ನಮ್ಮ ಸಮುದಾಯ ಇನ್ನೂ ಹಿಂದೆ ಇದೆ. ಅದನ್ನು ದಾಟಿ ಬರಬೇಕು ಅಂದರೆ ನಮಗೆ ಶಿಕ್ಷಣದ ಅವಶ್ಯಕತೆ ಬಹಳ ಹೆಚ್ಚು. ಶಿಕ್ಷಣ ಅಂದರೆ ಎಲ್ಲರೂ ಎಜುಕೇಟೆಡ್ ಆಗಬೇಕು, ಎಲ್ಲರೂ ಓದ್ಕೋಬೇಕು, ಎಲ್ಲರೂ ಕೆಲಸ ತಗೊಳ್ಳೋಕೆ ಪ್ರಯತ್ನ ಮಾಡಬೇಕು. ಅದು ಸರ್ಕಾರಿ ಇರ್ಬೋದು, ಅರೆ ಸರ್ಕಾರಿ ಇರ್ಬೋದು, ನಿಗಮಗಳಲ್ಲಿರ್ಬೋದು, ಸ್ವಯಂ ಉದ್ಯೋಗ ಇರ್ಬೋದು. ನನ್ನ ಸಮುದಾಯ ಕೆಲಸವನ್ನು ತೆಗೆದುಕೊಳ್ಳುವ ಆರ್ಥಿಕವಾಗಿ ಬಾಧ್ಯರಾಗಬೇಕು. ಸಾಮಾಜಿಕವಾಗಿ ಮನ್ನಣೆ ಹೇಗೆ ಸಿಗುತ್ತೆ ನಮಗೆ ಅಂದರೆ ಓದ್ಕೊಂಡ್ರೆ, ಚಂದ ಓದ್ಕೋಬೇಕು. ಓದಿ ದೊಡ್ಡ ಜ್ಞಾನಿಗಳಾದಾಗ ಮಾತ್ರ ಈ ಸಮಾಜಕ್ಕೆ ಬೆಲೆ. ಇದರ ಹೊರತಾದ ಮೇಲೆ ನಮಗೆ ಇವರು ಹೇಳಿದಾಗೆ ಮನಸ್ಸಿನ ಭಾವನೆಗೆ, ಮನಸ್ಸಿನ ಸಂತೃಪ್ತತೆಗೆ, ಮನಸ್ಸಿನ ಶಾಂತತೆಗೆ ದೇವಾಲಯಗಳು. ಎಷ್ಟು ಕಷ್ಟಪಟ್ಟು ನೀವು ದೇವಸ್ಥಾನ ಕಟ್ಟಿದ್ದೀರ, ತುಂಬ ಚಂದವಾದಂಥ ದೇವಸ್ಥಾನ ಕಟ್ಟಿದ್ದೀರ. ಆ ದೇವಸ್ಥಾನಕ್ಕೆ ಮೆರುಗು ಬರಬೇಕೆಂದರೆ, ಆ ತಾಯಿ ನಿಮಗೆ ಆಶೀರ್ವಾದ ಮಾಡಬೇಕು ಅಂದರೆ ನಾವೆಲ್ಲವೂ ಭಯ, ಭಕ್ತಿ, ವಿಶ್ವಾಸ, ಪ್ರೀತಿಯಿಂದ ತಾಯಿಗೆ ನಡ್ಕೋಬೇಕು. ನಮ್ಮ ತಾಯಿಯನ್ನು ಚಿಕ್ಕಪುರದಮ್ಮ ಅವರನ್ನು ಅತಿ ವಿಜೃಂಭಣೆಯಿಂದ ಭಕ್ತಿ ಭಾವಗಳಿಂದ ನೀವು ನೋಡ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಇದೇ ಮೇ 5ನೇ ತಾರೀಕು ನಿಮ್ಮ ಕಾಲೋನಿಗೆ ನಿಮ್ಮ ಜಾತಿ ಅಂದರೆ ನನ್ನ ಜಾತಿ ಮಾದಿಗ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ತಲೆ ಎಣಿಸ್ಲಿಕ್ಕೆ ಮತ್ತು ರೆಕಾರ್ಡ್ ದಾಖಲೆ ಮಾಡ್ಕೊಳ್ಳಿಕ್ಕೆ ಬರ್ತಾರೆ. ಆ ಬಂದ ಅಧಿಕಾರಿಗಳಿಗೆ ನೀವು ಮಾದಿಗ ಅಂತ ಬರೆಸ್ಬೇಕು. ಮಾದಿಗ ಅಂತ ಬರೆಸಿದ್ರೆ ನಮಗೆ ಒಳ ಮೀಸಲಾತಿ 30 ವರ್ಷ ಹೋರಾಟ ಮಾಡಿದ್ದೀವಲ್ಲ, ಆ 30 ವರ್ಷಗಳ ಹೋರಾಟಕ್ಕೆ ಮಾದಿಗರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಆ ಮಾದಿಗರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ರಾಜ್ಯದಲ್ಲಿ ಅಂದ್ಬಿಟ್ಟು ನಮಗೆ ಮೀಸಲಾತಿಯ ಪಾಲು ಅಂದರೆ ಒಂದಿಷ್ಟು ತಟ್ಟೆಯ ಅನ್ನ ಹೆಚ್ಚು ಕೊಡ್ತಾರೆ. ಯಾಕೆಂದರೆ ಹಸಿದವರು ಜಾಸ್ತಿ ನಾವಿದ್ದೇವೆ. ಆ ಹಸಿದವರಿಗೆ ನಿಜವಾದ ಹಸಿದವನು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಊಟ ಕೊಡೋಣ. ಹರಿಜನ ಬರೆಸಬೇಡಿ, ಆದಿ ಆಂಧ್ರ ಬರೆಸಬೇಡಿ, ಆದಿ ದ್ರಾವಿಡ ಇಲ್ಲ, ಆದಿ ಕರ್ನಾಟಕ ಬರೆಸಬೇಡಿ, ಮಾದಿಗ ಅಂತ ಬರೆಸಿ ಮುಂದೆ ಭವಿಷ್ಯವನ್ನು ಕಟ್ಟಿಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳ್ತಾ ತುಂಬ ಪ್ರೀತಿ.
ನಾನು ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದಕ್ಕಿಂತ ಹೆಚ್ಚಾಗಿ ನೀವು 5ನೇ ತಾರೀಕು ನಮ್ಮ ಸ್ವಾಮಿ ಇದ್ರಲ್ಲ, ನಮ್ಮ ಬದುಕಿನ ಅಳಿವುಳಿವಿನ ಪ್ರಶ್ನೆ ಅದು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಅಳಿವು ಉಳಿವಿನ ಪ್ರಶ್ನೆ. ಜಾತಿಯನ್ನು ಯಾವುದೇ ಕಾರಣಕ್ಕಾಗಿ ಒಂದು ಕಾಲದಲ್ಲಿತ್ತು ಮಾದಿಗ ಅಂತಂತ ಕರೆದ್ರೆ ಅವಮಾನ ಆಗ್ತಿತ್ತು, ಇವತ್ತಿಲ್ಲ, ನೇರವಾಗಿ ಹೇಳ್ತಾ ಇದ್ದಾರೆ ಮಾದಿಗ ಜನಾಂಗ ಅಂತ ಹೇಳ್ಬಿಟ್ಟು ನಮ್ಮನ್ನು ನಾವು ತೋರಿಸ್ಕೊಬೇಕಾಗಿದೆ. ನಮ್ಮ ಅನ್ನವನ್ನ ನಮ್ಮದೇ ಸಮುದಾಯ ಕಿತ್ಕೊಂತ ಇದ್ದಾರೆ. ನಾನು ಇಲ್ಲಿ ವೇದಿಕೆ ಕಿತ್ಕೊಂತಿರೋಂತಹ ಸಮುದಾಯಗಳು ಕಿತ್ಕೊಂತ ಇಲ್ಲ, ನಮ್ಮಲ್ಲಿ ನಮ್ಮ ಮೀಸಲಾತಿಯಲ್ಲಿ ಇರುವಂಥ ಜನ, ನಾವು ಹೆಚ್ಚು ಜನಸಂಖ್ಯೆ ಇದ್ರೂ ನಮ್ಮ ಅನ್ನವನ್ನು ಕಿತ್ಕೊಂತ ಇದ್ದಾರೆ. ನಮ್ಮ ಅನ್ನ ಉಳಿಬೇಕು ಅಂತಂದ್ರೆ ನೀವೆಲ್ಲರೂ ನಾಳೆಯಿಂದ ಪ್ರಾರಂಭ, 5ನೇ ತಾರೀಕಿನಿಂದ ಪ್ರಾರಂಭವಾಗುವ ಜನಗಣತಿ ಒಳಗಡೆನೆ ಮಾದಿಗ ಅಂತಲೇ ಪ್ರತಿಯೊಂದು ಮನೆಯಲ್ಲೂ ಜನ ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗಿದ್ದಾನೆ ಅಂತ ಹೇಳಿ ಅವನು ಬರಸ್ತಲೇ ಬಿಡಬೇಡಿ. ಪ್ರತಿಯೊಬ್ಬರೂ ಹೆಸರು ಮತ್ತೆ ಅವರ ವಯಸ್ಸು, ಅಲ್ಲಿ ಏನೇನು ಕೇಳ್ತಾರೆ ದಾಖಲಾತಿಗಳನ್ನ ಅದನ್ನ ಒದಗಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನನ್ನ ಮುಖಂಡರಿಗೆ, ನಮ್ಮ ಗ್ರಾಮಸ್ಥರಿಗೆ, ನನ್ನ ಜನಾಂಗದ ಬಂಧುಗಳಿಗೆ ನಾನು ಪ್ರೀತಿಯಿಂದ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಯಾವುದೇ ಸಂಕೋಚ ಇಲ್ಲದೆ ಮಾದಿಗ ಅಂತ ಹೇಳ್ಬಿಟ್ಟು ಬರ್ಸಿ ನಮ್ಮ ಜನಾಂಗಕ್ಕೆ ಬರುವಂತ ಒಂದು ಪಾಲನ್ನ ಪಡಿಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು.